ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಗುರುವಿನ ಕರುಣದಿಂದ ಲಿಂಗ ಜಂಗಮವ ಕಂಡೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ. ಚನ್ನ ಮಲ್ಲಿಕಾರ್ಜುನಯ್ಯ ನಾ ಹುಟ್ಟಲೊಡನೆ ವಿಭೂತಿಯ ಪಟ್ಟವ ಕಟ್ಟಿ ಸದ್ಗುರು ಸ್ವಾಮಿ ಲಿಂಗ ಸ್ವಾಯತ್ತವ ಮಾಡಿದನಾಗಿ ಧನ್ಯಳಾದೆ. ಈ ವಚನದ ಸಾರ ಹೀಗಿದೆ. ಗುರುಕೃಪೆ ಇದ್ದರೆ ಸರ್ವವೂ ಸಾಧ್ಯವಾಗುತ್ತದೆ. ಲಿಂಗ ಜಂಗಮದ ನಿಲುವನ್ನು ಅರಿಯಲು ಗುರುಕೃಪೆಯೇ ಬೇಕು. ಪಾದೋದಕ ಪ್ರಸಾದವು, ಸಜ್ಜನ ಸದ್ಭಾವಿಗಳ ಸಂಘವು ಗುರುಕೃಪೆಯಿಂದಲೇ ಸಾಧ್ಯವಾಗುವುದು. ಜನನವಾದ ತಕ್ಷಣ ವಿಭೂತಿಯನ್ನು ಧರಿಸಿ ಲಿಂಗಧಾರಣವನ್ನು ಗುರು ನೆರವೇರಿಸಿರುವುದರಿಂದ ತಾನು ಧನ್ಯಳಾದೆ ಎಂಬುದು ಅಕ್ಕನ ಅಭಿಪ್ರಾಯವಾಗಿದೆ. ಇಂದಿನ ಮಾತು: ಪ್ರೀತಿ ಮತ್ತು ಸೇವಾ ಮನೋಭಾವ ಎಂಬೆರಡು ಬಲವಾದ ರೆಕ್ಕೆಗಳನ್ನು ಹೊಂದಿರುವವರು ಜೀವನದಲ್ಲಿ ಔನ್ನತ್ಯವನ್ನು ಸಾಧಿಸುತ್ತಾರೆ. ಸತ್ಯ ಮತ್ತು ನಂಬಿಕೆ ಉತ್ತಮ ಸಂಬಂಧದ ಸೂತ್ರಗಳು. ಸತ್ಯವಿದ್ದಲ್ಲಿ ನಂಬಿಕೆಯು, ನಂಬಿಕೆಯಿದ್ದಲ್ಲಿ ಸತ್ಯವು ಎರಡೂ ಒಟ್ಟಿಗಿರುತ್ತವೆ. ಶರಣು ಶರಣಾರ್ಥಿಗಳು.